ಅಧಿಕಾರಕ್ಕೆ ಬಂದ ಮೇಲೆ ಅನೇಕ ಮಾತುಗಳನ್ನ ಬರಕ್ಕಿಂತ ಮುಂಚಿತವಾಗಿ ನಿಮ್ಮನ್ನೆಲ್ಲ ಸರ್ವರಿಗೂ ಸಮಬಾಳು ಸಮಪಾಳು ಅಂತೇಳಿ ಒಟ್ಟಿಗೆ ತೆಗೆದುಕೊಂಡು ಹೋಗ್ತೀವಿ ಅಂತೇಳಿ ನಾವು ಮಾತನ್ನ ಕೊಟ್ಟಿದ್ದು. ಆ ಪ್ರಕಾರ ಇವತ್ತು ನಿಮ್ಮನ್ನೆಲ್ಲ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ನಾವು ಮಾಡ್ತೇವೆ. 5 ಗ್ಯಾರಂಟಿಗಳನ್ನ ನಾವು ಘೋಷಣೆ ಮಾಡಿದ್ದು. ಬಹುಶಃ ಪ್ರಜಾಪ್ರಭುತ್ವದ ಇತಿಹಾಸದಲ್ಲಿ ನನಗೂ 40 ವರ್ಷದ ರಾಜಕಾರಣದ ಅನುಭವ. ಯಾವುದೇ ಸರ್ಕಾರ, ಯಾವುದೇ ಒಂದು ಪಕ್ಷ ಪ್ರಣಾಳಿಕೆಯಲ್ಲಿ ಮಾತು ಕೊಟ್ರೆ, ಸಂಕಲ್ಪ ಮಾಡಿದ್ರೆ ಆ ಮಾತನ್ನ ಯಾರು ಕೂಡ ಉಳಿಸ್ಕೊಳ್ಳೋದು ಬಹಳ ಕಷ್ಟ. ಹಿಂದೆ ಬಿಜೆಪಿ ಸರ್ಕಾರ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋಕ್ ಆಗ್ಲಿಲ್ಲ. ನಿರುದ್ಯೋಗಿರ ಯುವಕರಿಗೆ 2 ಕೋಟಿ ಉದ್ಯೋಗವನ್ನು ಕೊಡ್ತೀವಿ ಅಂತ ಮಾತು ಕೊಟ್ರು, ಅದನ್ನ ನಡೆಸ್ಕೊಳಕ್ ಆಗ್ಲಿಲ್ಲ. ನಿಮ್ಮ ಅಕೌಂಟ್ಗಳಿಗೆ 15 ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು, ಅದು ಮಾಡಕ್ ಆಗ್ಲಿಲ್ಲ. ಮೊನ್ನೆ ನಾವು ವಿಧಾನಸೌಧದಲ್ಲಿ ಕೊನೆಯ ಗ್ಯಾರಂಟಿ, 5 ಗ್ಯಾರಂಟಿಗಳ ಪೈಕಿ ಕೊನೆಯ ಗ್ಯಾರಂಟಿ ಯುವ ನಿಧಿ, ಅದನ್ನು ಕೂಡ ನಿಮ್ಗೆ ಎನ್ರೋಲ್ ಮಾಡಲಿಕ್ಕೆ ನಾನು ಮುಖ್ಯಮಂತ್ರಿಗಳು ಮತ್ತು ಶರಣಪ್ರಕಾಶ್ ಪಾಟೀಲು, ಸುಧಾಕರ್ ನಾವೆಲ್ಲ ಸೇರಿ ಅದನ್ನ ಚಾಲನೆಯನ್ನು ನಾವು ಕೊಟ್ಟಿದ್ದೇವೆ. ಜನವರಿ 12ನೇ ತಾರೀಕು ಶಿವಮೊಗ್ಗದಲ್ಲಿ ಅವರೆಲ್ಲ ಅಕೌಂಟ್ಗೆ ಹಣವನ್ನು ತಲುಪಿಸುವಂತ ಕೆಲಸ ನಾವು ಮಾಡ್ತೇವೆ. ಈಗಾಗಲೇ ತಮ್ಗೆಲ್ಲ ಗೊತ್ತಿದೆ, ಮೊದಲನೇ ಗ್ಯಾರಂಟಿ ನಾವು ಮೊದಲನೇ ಗ್ಯಾರಂಟಿಯನ್ನ ಶಕ್ತಿ ಯೋಜನೆ, ಎಲ್ಲ ಹೆಣ್ಮಕ್ಳು ತಾಯಂದಿರು ನೀವೆಲ್ಲ ಫ್ರೀಯಾಗೆ ಬಸ್ಸಲ್ಲಿ, KSRTC ಬಸ್ಸಲ್ಲಿ ಓಡಾಡೋ ರೀತಿಯಲ್ಲಿ ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ತಾವು ಓಡಾಡ್ತಾ ಇದ್ದೀರಿ ತಾನೇ? ಓಡಾಡ್ತಾ ಇದ್ದೀರಾ ಇಲ್ಲೋ? ಹೆಣ್ಮಕ್ಳು ಗಂಡಸರಿಗೆಲ್ಲ ಕಡೆಯಾ? ಹಾ, ಇವರು ಗಂಡಸರು ಕೈ ಎತ್ತವ್ರೆ. ಹಾ, ಹೆಣ್ಮಕ್ಳಿಗೆ 2000 ರೂಪಾಯಿ ಕೊಡ್ತೀವಿ ಗೃಹಲಕ್ಷ್ಮಿ ಯೋಜನೆ ಅಂತ ಹೇಳಿದ್ದು. 1 ಕೋಟಿ ಹೆಣ್ಮಕ್ಳಿಗೆ ಅವ್ರ ಅಕೌಂಟ್ಗೆ ಒಂದು 5,000 ಹೆಣ್ಮಕ್ಳಿಗೆ ಸ್ವಲ್ಪ ಅಕೌಂಟ್ ಹೆಚ್ಚು ಕಮ್ಮಿ ಆಗ್ತಾ ಇದೆ. ಆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾರೆ ಅವ್ನು ಯಾರು ಏಜೆಂಟ್ ಇದ್ದ ಅವ್ನ ಫೋನ್ ನಂಬರ್ ಕೊಟ್ಬಿಟ್ಟವನೆ, ಅದಕ್ಕೆ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಅದು ಬಿಟ್ಟು 1 ಕೋಟಿ ಹೆಣ್ಮಕ್ಳಿಗೆ 2,000 ರೂಪಾಯಿ ಕೊಡ್ತಾ ಇದ್ದೇವೆ. 10 ಕೆಜಿ ಅಕ್ಕಿ ಮಾತು ಕೊಟ್ಟಿದ್ದು, ಕೇಂದ್ರ ಸರ್ಕಾರ 5 ಕೆಜಿ ಅಕ್ಕಿ ಕೊಡ್ಲಿಲ್ಲ. 34 ರೂಪಾಯಿ ಅವ್ರ ಅಕೌಂಟ್ಗೆ ನೇರವಾಗಿ ಹಾಕುವಂತ ಕೆಲಸ ನಾವು ಮಾಡ್ತಾ ಇದ್ದೇವೆ. ಎಲ್ಲರೂ ಕೂಡ ಮನೆ ಬೆಳಗಬೇಕು, ಕುಟುಂಬ ಬೆಳಗಬೇಕು, ಮನೆ ಬೆಳಗಬೇಕು ಅಂತೇಳಿ ಉಚಿತವಾಗಿ ಗೃಹ ಜ್ಯೋತಿ ಎಲ್ಲರಿಗೂ ಕೂಡ ಬಡವರಿಗೆ 90% ಝೀರೋ ಬಿಲ್ ಬರ್ತಾ ಇದೆ ತಾನೇ? ಬರ್ತಾ ಇದೆಯೋ ಇಲ್ಲ? ಕೈ ಎತ್ತಿ ಯಾರು ಬರ್ತಾ ಇದೆಯೋ ಇಲ್ಲೋ? ಫ್ರೀ ಬಿಲ್ಲು ಬರ್ತಾ ಇದೆ. ಸೊ ಹಂಗೆ ನಾನು ಹೇಳೋದು ಇಷ್ಟೇ, ಮೊನ್ನೆ ವಿಧಾನಸೌಧದಲ್ಲಿ ಹೇಳಿದೆ, 5 ಬೆರಳು ಸೇರಿ ಒಂದು ಕೈ ಮುಷ್ಟಿ ಆಯಿತು, 5 ಗ್ಯಾರಂಟಿ ಸೇರಿ ಕೈ ಗ್ಯಾರಂಟಿ ಆಯಿತು.
ಅರಳಿದ ಕಮಲ ಹೂವು ಇದನ್ನು ನೋಡಿ ಉದುರಿ ಹೋಯಿತು. 5 ಗ್ಯಾರಂಟಿ ನೋಡಿ ಮಹಿಳೆ ಹೊತ್ತ ತೆನೆ ಎಸೆದು ಹೋದಳು. 5 ಗ್ಯಾರಂಟಿ ಸೇರಿ ಕೈ ಗಟ್ಟಿಯಾಯಿತು, ಕರ್ನಾಟಕ ಸಮೃದ್ಧಿ ಆಯಿತು, ಕರ್ನಾಟಕ ಪ್ರಭುತ್ವ ಆಯಿತು. ಇದಾಯ್ತೋ ಇಲ್ವೋ? ಅಷ್ಟೇ ನಾನ್ ನಿಮ್ಗೆ ಕೇಳ್ತಾ ಇರೋದು, ನೀವೆಲ್ಲ ನಮ್ಗೆ ಆಶೀರ್ವಾದ ಮಾಡಬೇಕು, ಶಕ್ತಿ ಕೊಡಬೇಕು. ನುಡಿದಂತೆ ನಡೆದಿದ್ದೇವೆ. ಮುಖ್ಯಮಂತ್ರಿಗಳು ನಾವು ಏನ್ ಮಾತು ಕೊಟ್ಟಿದ್ದೋ, ಫ್ರೀ ಕರೆಂಟು, ಫ್ರೀ ಬಸ್ಸು, 10 ಕೆಜಿ ಅಕ್ಕಿ, 2000 ರೂಪಾಯಿ ಎಲ್ಲ ಗ್ಯಾಸ್ಗೆ ಎಲ್ಲ ಸೇರಿ ಏನೇನ್ ಮಾತು ಕೊಟ್ಟಿದ್ದೋ, ಕೊನೆಗೆ ಯುವ ನಿಧಿ, ಯಾರು ಡಿಗ್ರಿ ಪಾಸ್ ಮಾಡ್ತಾರೆ, ಯಾರ ಕೆಲಸ ಇಲ್ಲ ಅವರೆಲ್ಲ ರಿಜಿಸ್ಟರ್ ಮಾಡ್ಕೊಳ್ಳುವಂತ ಕೆಲಸ ಡಿಪ್ಲೊಮಾ ಅವರೆಲ್ಲ ಸೇರಿ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥಿಸಿ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ರಾಜ್ಯದ ಜೊತೆಯಲ್ಲಿ ಸಂಪರ್ಕವನ್ನು ಇಟ್ಕೊಂಡು ನಾವು 3 ಜನರು ಸೇರಿ ಒಟ್ಟೆ ಕೆಲಸ ಮಾಡಬೇಕಾಗಿದೆ. ಆಂಧ್ರಕ್ಕೂ ಹೆಚ್ಚಿಗೆ ಇದರಿಂದ ಅನುಕೂಲ ಆಗ್ತದೆ. ಸುಮಾರು ಹಳ್ಳಿಗಳು ಮುಳುಗಡೆ ಆಗ್ತದೆ, ರಿಹ್ಯಾಬಿಲಿಟೇಷನ್ ಆಗ್ತದೆ. 33 TMC ನೀರು ಅಷ್ಟು ಸಣ್ಣದಾದಲ್ಲ, ವೇಸ್ಟ್ ಆಗಿ ಸಮುದ್ರಕ್ಕೆ ಕಳಿಸಬಾರದು. ಆ ದೃಷ್ಟಿಯಿಂದ ಈ ಯೋಜನೆಗೆ ನಮ್ಮ ಸರ್ಕಾರ ಎಲ್ಲ ತಯಾರನ್ನ ಮಾಡಿಕೊಂಡು ಆದಷ್ಟು ಜಾಗೃತಿಯಾಗಿ ನಾವು ಮಾಡಬೇಕು ಅಂತೇಳಿ ಈಗಾಗಲೇ ನಾವು ಕಾರ್ಯಕ್ರಮವನ್ನ ರೂಪಿಸಿದ್ದೇವೆ. ಇವತ್ತು ಈ ತಿಮ್ಮಾಪುರ್ ಏತ ನೀರಾವರಿ ಯೋಜನೆ ಇನ್ನ ನೀರು ಎಲ್ಲ ಕೆಲಸ ಆಗಿದೆ, ನೀರು ಸ್ವಲ್ಪ ಬರಬೇಕಾಗಿದೆ. ಸೊ ಅದರಿಂದ ಈ ಯೋಜನೆ ಬಹಳ ಯಶಸ್ವಿಯಾಗಿ ಸುಮಾರು 25ರಿಂದ 30,000 ಜನ, 30,000 ಎಕರೆಗಳಿಗೆ ನೀರು ರೈತರಿಗೆ ಅನುಕೂಲ ಆಗ್ತದೆ. ನಮ್ಮ ರೈತರು ವಿಶೇಷವಾಗಿ ಸಿನ್ನೂರಿನ ಅನ್ನದಾತರು ದೇಶಕ್ಕೆ ಒಂದು ದೊಡ್ಡ ಇತಿಹಾಸ, ಬಹಳ ವೀರ ಸೈನಿಕರ ನಾಡು ಅಂತೇಳಿ ಹೆಸರನ್ನು ಕೂಡ ತಾವೆಲ್ಲ ಪಡ್ಕೊಂಡಿದ್ದೀರಿ. ಇವತ್ತು ವಿದ್ಯಾರ್ಥಿಗಳು ಬಹಳ ಪ್ರಮುಖವಾಗಿ ನಿಮ್ಮ ಭಾಗಿ ಸರ್ಕಾರದ ಈ ಒಂದು ಕಾರ್ಯಕ್ರಮದಲ್ಲಿ ಈ ಸಂಭ್ರಮನ ಆಚರಣೆ ಮಾಡ್ತಾ ಇರೋದು ನೋಡಿದ್ರೆ ನಿಮ್ಮ ಇಡೀ ಜಿಲ್ಲೆಗೆ ಈ ತಾಲೂಕು ಬಹಳ ಮಾದರಿಯಾಗಿ ನೀವೆಲ್ಲ ಕೆಲಸವನ್ನ ಮಾಡ್ತಾ ಇದ್ದೀರಿ. ನಮ್ಗೆ ಈ ಸರ್ಕಾರವನ್ನ ತಂದು ನೀವೆಲ್ಲ ಸೇರಿ 136 ಶಾಸಕರನ್ನು ಕೊಟ್ಟು ನಿಮ್ಮ ಶಾಸಕರನ್ನ ಆಯ್ಕೆ ಮಾಡಿ ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಶಕ್ತಿಯನ್ನ ಕೊಟ್ಟಿದ್ದೀರಿ. ಇಡೀ ರಾಜ್ಯಕ್ಕೆ ನಿಮ್ಮ ಸೇವೆಯನ್ನ ಮಾಡಲಿಕ್ಕೆ ಒಂದು ದೊಡ್ಡ ಅವಕಾಶ ಇವತ್ತು ನೀವೆಲ್ಲ ಸೇರಿ ಕಲ್ಪಿಕೊಟ್ಟಿದ್ದೀರಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.